ಪೋರ್ಕಲ್ಲಿ ಪೋರ್ಕ್ ಬಫಾದು, ಕೂರ್ಗು, ಮತ್ತು ಪೋರ್ಕ್ ಚಿಲ್ಲಿ, ಮತ್ತು ಮಟನ್ ಬೋನ್ಲೆಸ್ ತಲೆ ಮಾಂಸ, ಮತ್ತು ಬೋಟಿ, ಅದೇ chicken pepper, chicken ghee roast, ಇಷ್ಟು ಇದೆ.
ಸರ್ ನಮಸ್ತೆ.
ಹಲೋ, ನಮಸ್ತೆ.
ಈ ಫುಡ್ಡು ಮಾಡ್ತಾ ಇದ್ದೀರಲ್ಲ, ಎಷ್ಟು ಯಾವಾಗಿಂದ ಮಾಡ್ತಾ ಇದ್ದೀರಾ?
ಹಾಂ, ಇದು ಸುಮಾರು ಸರಿ ಸುಮಾರು ಏಳು ವರ್ಷಗಳಿಂದ ಮಾಡ್ತಾ ಇದ್ದೇವೆ.
ಹಾಂ,
ಇದು ಮನೆಯಲ್ಲಿ ತಯಾರಿಸಿ ಇಲ್ಲಿ ತಂದು ಮಾರುವ ಪ್ರಕ್ರಿಯೆ ಒಂದು. ನಾವು ಹೌದೌದು, ಮನೆಯಲ್ಲಿ ಎಣ್ಣೆ ಹೆಂಗಸರು ಮಾಡೋದು.
ಅಂದರೆ ಇದು ಮನೆಯಲ್ಲೇ ಮಾಡೋದು? ಹಾಂ,
ಸಂಜೆ ನಾ ಐದೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ತೆರೆದಿರ್ತದೆ.
ಸಂಜೆ ಐದೂವರೆಯಿಂದ ಹತ್ತು ಗಂಟೆ ತನಕ.
ಹತ್ತು ಗಂಟೆ ತನಕ.
ಡೈಲಿ ಎಷ್ಟು ಜನ ಬರ್ತಾರೆ?
ಡೈಲಿ ಸುಮಾರು ಒಂದು ಒಂದು ನೂರರ ತನಕ ಕಸ್ಟಮರು ಬರ್ಬೋದು.
ಬರ್ತಾರೆ.
ಹೆಂಡತಿ ಕುಕ್ಕೆ ಮಾಡ್ತಿದ್ರು, ಕುಕ್ಕಿಂಗ್ ಮಾಡ್ತಿದ್ರು. ಹಾಗೆ ಅವರ ಒಂದು ಪರಿಶ್ರಮವನ್ನು ಬಳಸಿಕೊಂಡು ಈ ವ್ಯಾಪಾರಕ್ಕೆ ಇಳಿದಿದ್ದೇವೆ. ಅದೇ ನಾನು ಮೊದಲು ಚಾಲಕನಾಗಿ ಕೆಲಸ ಮಾಡ್ತಿದ್ದೆ, ಬಸ್ ಚಾಲಕನಾಗಿ.
ಹಾಂ, ಯಾವುದು?
ನಂತರ ಅದರಲ್ಲಿ ಐವತ್ತು ವರ್ಷ ದಾಟಿದ ಮೇಲೆ ಇನ್ನು ಹಾಕೋದಿಲ್ಲ ಅಂತ ಅಂದ ಮೇಲೆ ಈ ವ್ಯಾಪಾರಕ್ಕೆ ಇಳಿದದ್ದು.
ಅಲ್ಲೆಲ್ಲ ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ ಇದರಲ್ಲಿ?
ಬಸ್ ಸರ್ವಿಸಲ್ಲಿ ಒಂದು ಮೂವತ್ತು ವರ್ಷ ಮಾಡಿದ್ದೇನೆ, ಮೂವತ್ತು ವರ್ಷ.
ಗೌರ್ಮೆಂಟ್
ಅಲ್ಲ ಅಲ್ಲ, ಪ್ರೈವೇಟ್ ಪ್ರೈವೇಟಲ್ಲಿ ಪ್ರೈವೇಟ್ ಬಸ್ ಚಾಲಕನಾಗಿ ಮೂವತ್ತು ವರ್ಷ ಚಾಲಕನಾಗಿ.
ಪ್ರೈವೇಟ್ ಅಲ್ಲ ಅದು, ಅದರಲ್ಲಿ ಅದಕ್ಕಿಂತ ಸ್ವಲ್ಪ ಈಗ ಇದರಲ್ಲಿ ಜಾಸ್ತಿ ಬರ್ತಾ ಇದೆ.
ಅಲ್ಲ, ಇದರಲ್ಲಿ ನೆಮ್ಮದಿ, ಅದರಲ್ಲಿ ಅದು ತುಂಬಾ ರಿಸ್ಕ್.
ಹಾ ಹಾ
ನಾಲ್ಕು ಕಣ್ಣಿದ್ದರೂ ಸಾಲುದಿಲ್ಲ. ಆದ್ರೆ ಇದರಲ್ಲಿ ಒಂದು ನೆಮ್ಮದಿ ಬೆಳೆ, ಇಲ್ಲಿ ಒಂದು ಸ್ಥಳದಲ್ಲಿ ನಿಂತು ವ್ಯಾಪಾರ ಮಾಡಿ ಮನೆಗೆ ಹೋಗ್ಬೋದು. ಹಾಗೆ
ಪ್ರೈವೇಟ್ ಬಸ್ ಅಂತಂದ್ರೆ ಇಲ್ಲಿ ಮಂಗಳೂರಲ್ಲಿ ಓಡುತ್ತಲ್ಲ ಅದ?
ಮಂಗಳೂರಿನಲ್ಲಿ ಮಂಗಳೂರಲ್ಲಿ ಓಡಾಡ.
ಹಾ. ಈ ಗಾಡಿ ಎಲ್ಲ ಹೇಗ್ ಮಾಡಿದ್ದು ನೀವೇ ಮಾಡ್ಸಿದ್ದ ಅಥವಾ?
ಹೌದು, ಇದು ನಾನೇ ಮಾಡಿಸುದು ಮನೆಯಲ್ಲಿ.
ಹಾ,
ನಾನೇ ನಾ ರಜೆ ಟೈಮಲ್ಲಿ ನಾನೇ ಮಾಡಿದ್ದು ಮನೆಯಲ್ಲಿ. ನಂಗೆ ಇದರ ಬಗ್ಗೆ ಸ್ವಲ್ಪ ಗೊತ್ತುಂಟು, ಹಾಗೆ ನಾನೇ ಮಾಡ್ತಿದ್ದೇನೆ.
ವೆಲ್ಡಿಂಗ್ ಎಲ್ಲ ನೀವೇ ಮೊದ್ಲು ಗೊತ್ತಿತ್ತಾ?
ಎಲ್ಲ ನಾನೇ ಮಾಡಿದ್ದೇನೆ. ಇಲ್ಲ, ನಾನು I T trade ಮಾಡಿದ್ದೇನೆ, ಫಿಟ್ಟರ್ ಟ್ರೇಡ್.
ಹಾ ಹಾ,
ಹಾಗೆ ಸ್ವಲ್ಪ ಅನುಭವ ಇತ್ತು.
ನಿಮ್ದು ಇದೆ ಸ್ವಂತ ಊರು?
ಹೌದು, ಇದೆ ಸ್ವಂತ ಊರು, ಕಾವೂರು ನಮ್ಮ ಊರು, ಸ್ವಂತ ಊರು ಇಲ್ಲಿ ಮೊದಲಿಂದ.
ಹಾ,
ತುಂಬಾ ದೂರ ದೂರದಿಂದ ಜನರು ಬರ್ತಾರೆ, ಒಳ್ಳೆ ಫುಡ್ ಒಳ್ಳೇದುಂಟು ಅಂತ ಹೇಳ್ತಾರೆ.
ಅದೇ ಅದೇ ನಾವು ಅದಕ್ಕೇನೆ ಬಂದಿದ್ದು. ಅಂದ್ರೆ ತುಂಬಾ ಜನ ಹೇಳ್ತಾ ಇದ್ರು ತುಂಬಾ ಒಳ್ಳೆ ಫುಡ್ ಎಲ್ಲ ಚೆನ್ನಾಗ್ ಮಾಡ್ತಾರೆ, ಮನೆಯಲ್ಲಿ ಮಾಡಿರೋ ರೀತಿಯಲ್ಲೇ ಮಾಡ್ತಾರಂತ.
ಹಾ,
ಎಷ್ಟು ಟೈಮ್ ಆಯ್ತು ಇದು ಸ್ಟಾರ್ಟ್ ಮಾಡ್ಲಿಕ್ಕೆ? ಸ್ಟಾರ್ಟ್ ಮಾಡಿ
ಸ್ಟಾರ್ಟ್ ಮಾಡಿ ಏಳು ವರ್ಷ ಆಯಿತು. ಕೊರೋನಾಗಿಂತ ಮೊದಲು ಸ್ಟಾರ್ಟ್ ಮಾಡಿದ್ದೇವೆ.
ಹ್ಮ್
ನಂತರ ಕರೋನಾ ಬಂತು, ಕರೋನಾ ಟೈಮಲ್ಲಿ ಸ್ವಲ್ಪ ಬಂದಾಯಿತು, ಮತ್ತೆ ಪುನಃ ಮಾಡಿ ಈಗ ಏಳು ವರ್ಷ ಆಯಿತು.
ಹಾ ಹೌದಾ? ಇಲ್ಲಿ ಇದೇ ಪ್ಲೇಸ್ ಅಲ್ಲೇ ಮಾಡ್ತಾ ಇದ್ರಾ?
ಇದೇ ಪ್ಲೇಸಲ್ಲಿ Kottara ಕ್ರಾಸ್.
ಹಾ, ಏನೇನ್ ಸಿಗುತ್ತೆ ಬೋಟಿ?
ಇದು ಪೋರ್ಕಲ್ಲಿ ಪೋರ್ಕ್ ಬಾಫಾದು, ಕೂರ್ಗು ಮತ್ತು ಪೋರ್ಕ್ ಚಿಲ್ಲಿ, ಮತ್ತು ಮಟನ್ ಬೋನ್ಲೆಸ್ ತಲೆ ಮಾಂಸ, ಮತ್ತು ಬೋಟಿ, chicken pepper, chicken ghee roast ಇಷ್ಟು ಇದೆ.
ಹ್ಮ್ ಎಷ್ಟು ಚಾರ್ಜ್ ಎಷ್ಟು ಮಾಡ್ತೀರಾ ಚಿಕನ್?
ಚಾರ್ಜ್ ಪೋರ್ಕಿಗೆ ಕಂಟೈನರ್ಗೆ ಇಂಥ ಕಂಟೈನರ್ ಬರ್ತದೆ, ಈ ಕಂಟೈನರ್ಗೆ ಫುಲ್ ನೂರು ರೂಪಾಯಿ ಪೋರ್ಕಿಗೆ.
ಹಾ,
ಮತ್ತೆ ಉಳಿದ ಚಿಕನ್ಗೆ ಎಲ್ಲ ತೊಂಬತ್ತು ರೂಪಾಯಿ ಚಾರ್ಜ್ ಮಾಡ್ತೇವೆ.
ಚಿಕನಿಗೆಲ್ಲ ತೊಂಬತ್ತು ರೂಪಾಯಿ ಮಾಡ್ತೀರಾ.
ತೊಂಬತ್ತು ರೂಪಾಯಿ.
ಬೋಟಿ ತಲೆ ಮಾಂಸ
ಬೋಟಿ ಅದು ಎಂಬತ್ತು ಎಂಬತ್ತು ರೂಪಾಯಿ ಚಾರ್ಜ್.
ಅದು ಎಂಬತ್ತು, ಬೋಟಿಗೂ ಎಂಬತ್ತು, ತಲೆ ಮಾಂಸಕ್ಕೆ ಎಂಬತ್ತು ರೂಪಾಯಿ.
ಬೋಟಿಗೆ ಎಂಬತ್ತು, ತಲೆ ಮಾಂಸ ಎಂಬತ್ತು.
ಕಸ್ಟಮರ್ಸ್ ಎಲ್ಲ ಬರ್ತಾರಾ?
ತುಂಬ ಜನ ಬರ್ತಾರೆ. ಈಗ ವ್ಯಾಪಾರ ಸ್ವಲ್ಪ ನಡೀತದೆ, ಆದರೆ
ಅಂದ್ರೆ ಯಾವ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಇರೋದು ವ್ಯಾಪಾರ ಎಲ್ಲ?
ವ್ಯಾಪಾರ ರಾತ್ರಿ ಜಾಸ್ತಿ ಇರೋದು. ರಾತ್ರಿ ಒಂದು ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ಎಲ್ಲ ಪಾರ್ಸೆಲ್ ಕೊಂಡೋಗ್ತಾರೆ, ಎಲ್ಲ ತುಂಬ ಪಾರ್ಸೆಲ್ ಕೊಂಡೋಗ್ತಾರೆ.
ಹ್ಮ್ ಎಲ್ಲ ಪಾರ್ಸಲ್ ತಗೊಂಡು ಹೋಗ್ತಾರೆ. ಇಲ್ಲಿ ನಿಮ್ಮ ಹತ್ತಿರದಲ್ಲಿ ಯಾರು ಮಾಡಲ್ಲ ಈ ರೀತಿ? ಹತ್ತಿರ ಯಾರು ಇಲ್ಲ.
ಇದರಲ್ಲಿ ಹೋಮ್ ಮೇಡ್ ಅಂತ ಯಾರ್ದಿಲ್ಲ ಇಲ್ಲಿ.
ಹಾ,
ಇದು ಹೋಮ್ ಮೇಡ್ ಅಂತ ಜನ ಸ್ವಲ್ಪ ಇಷ್ಟಪಡ್ತಾರೆ.
ಅದೇ ಅದೇ ಅಂದ್ರೆ ಮನೆಯಲ್ಲೇ ತಗೊಬಂದು
ಮನೆಯಿಂದ ತಗೊಂಡ್ಬಂದು ಇಲ್ಲಿ ಬಿಸಿ ಮಾಡ್ತದೆ.
ಇದೆಲ್ಲ. ಈಗ ನೀವು ಈಗ ಆರು ಗಂಟೆಗೆ ಬರ್ತಿರಲ್ಲ, ಈಗ ಬಂದಾಗಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತಲ್ಲ, ಬಿಸಿ ಇರ್ಬೇಕಲ್ಲ ಅದು?
ಹೌದು, ಇದರಲ್ಲಿ ಹಾಟ್ ಕೇಸ್ ಇದೆ. ಇದು ಹಾಟ್ ಕೇಸ್ ತಯಾರು ಮಾಡಿದ ಗಾಡಿ ಹಾಟ್ ಕೇಸ್ ಇದೆ ಇದ್ರಲ್ಲಿ ಅಡಿಯಲ್ಲಿ.
ಹಾಟ್ ಕೇಸ್ ಉಂಟಾ?
ಅಡಿಯಲ್ಲಿ ಬಿಸಿ ಆಗ್ತಾ ಇರ್ತದೆ, ನೀರು ಇದೆ, ಬಿಸಿ ಆಗ್ತಾ ಇರ್ತದೆ.
ಹಾ ಹಾ
ಅದರಿಂದ ಇಡೀ ರಾತ್ರಿ ತನಕ ಬಿಸಿ ಆಗಿರ್ತದೆ.
ಹ್ಮ್ ಗ್ಯಾಸ್ ಎಲ್ಲ ಇದ್ರಲ್ಲೇ ಫಿಟ್ ಮಾಡಿದ್ದೀರಾ?
ಫಿಟ್ ಮಾಡಿದೆ,
ಯಾವಾಗ ಬೇಕಾವಾಗ ಆನ್ ಮಾಡ್ಬೋದು.
ಆನ್ ಮಾಡುದು,
ಓಕೆ.
ಎಲ್ಲ ಪದಾರ್ಥಗಳು ಬಿಸಿ ಆಗಿರ್ತದೆ. ಇದು ಪೋರ್ಕ್ ಬಾಫತ್, ಪೋರ್ಕ್ ಬಾಫತ್ ಅಂತ. ಇದು ಒಂದು ಪೋರ್ಕ್ ಕೂರ್ಗು,
ಹಾ, ಕೂರ್ಗು.
ಇದು ಪೋರ್ಕ್ ಚಿಲ್ಲಿ,
ಅಂದ್ರೆ ಇದು ಮಂಗಳೂರು ಸ್ಟೈಲ?
ಮಂಗಳೂರು ಸ್ಟೈಲ್. ಎಲ್ಲ ಮಂಗಳೂರು ಸ್ಟೈಲ್. ಇದು ಮಾತ್ರ ಕೂರ್ಗು ಮಾತ್ರ, ಪೋರ್ಕ್ ಕೂರ್ಗ್ ಮಾತ್ರ ಕೂರ್ಗ್ ಸ್ಟೈಲ್, ಮಡಿಕೇರಿ ಕೂರ್ಗ್ ಸ್ಟೈಲ್.
ಹಾ
ಮತ್ತೆ ಇದು ತಲೆ ಮಾಂಸ ಬೋನ್ಲೆಸ್, ಎಲುಬಿಲ್ಲದ ತಲೆ ಮಾಂಸ. ಇದು ಮಂಗಳೂರಲ್ಲಿ ಎಲ್ಲೂ ಸಿಗುದಿಲ್ಲ, ಬಾರಿ ಕಮ್ಮಿ.
ಹ್ಮ್
ಮತ್ತೆ ಇದು ಬೋಟಿ, ಮಟನ್ ಬೋಟಿ,
ಮಟನ್ ಬೋಟಿ ಇದು ಕೂಡ ಮನೇಲೆ ಮಾಡೋದು ಎಲ್ಲ, ಪ್ರತಿಯೊಂದು ಮನೇಲೆ.
ಬೋಟಿ ಬೋಟಿ ಮಾಡಿ ಎಲ್ಲ ಮನೆಯಲ್ಲೇ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ಮನೆಯಲ್ಲಿ ತಯಾರು ಮಾಡ್ತಾರೆ. ಇದು ಚಿಕನ್ ಮಟನ್, ಚಿಕನ್ ಪೆಪ್ಪರ್.
ಹ್ಮ್.
ಇದು ಇಡ್ಲಿ?
ಇಡ್ಲಿ ಸಹ ಮನೆಯಲ್ಲಿ ಮಾಡುದು, ಸಾಫ್ಟ್ ಇಡ್ಲಿ, ತುಂಬಾ ಸಾಫ್ಟ್ ಇಡ್ಲಿ.
ಹಾ, ಸಾಫ್ಟ್ ಇಡ್ಲಿ ಅಂದ್ರೆ ಇದಕ್ಕೆ ಏನು ಯೂಸ್ ಮಾಡ್ತೀರಾ?
ಇದಕ್ಕೆ ನಾವು ಶೇಂದಿ ಇದು ಈಸ್ಟ್ ಅಂತ ಅದನ್ನು ಬಳಸ್ತೇವೆ, ಈಸ್ಟ್ ಅಂತ.
ಈಸ್ಟ್ ಅಂತ.
ಈಸ್ಟ್
ಈಸ್ಟ್ ಅಂದ್ರೆ ಅದು ಯಾವ ರೀತಿ ಇರುತ್ತೆ?
ಅದು ಒಂದು ಅದು ಇಡ್ಲಿಗೆ ಇದು ಬರ್ ಸ್ವಲ್ಪ ಸಾಫ್ಟ್ ಆಗ್ಲಿ ಆಗುವ ಒಂದು ಪದಾರ್ಥ.
ಹಾ ಹಾ
ಮತ್ತೆ ನೀರು ಇಷ್ಟು ನಾವು ತಯಾರು ಮಾಡ್ತೇವೆ. ಎಲ್ಲ ಮನೆ ಮನೆಯಲ್ಲೇ ತಯಾರು ಮಾಡುದು.
ಓಕೆ.
ಸ್ವಲ್ಪ ಶುಚಿತ್ವಕ್ಕೆ ಮಹತ್ವ ಕೊಡ್ತೇವೆ, ಮತ್ತೆ ಕ್ವಾಲಿಟಿ ಮತ್ತೆ ಶುಚಿತ್ವ ಕ್ಲೀನ್ ಆಗಿ ಮಾಡೋದು,
ಹಾ ಹಾ, ಕ್ಲೀನು. ಮನೇಲಿ ಮಾಡೋದ್ರಿಂದ ಸ್ವಲ್ಪ ಕ್ಲೀನಾಗಿ ಮಾಡ್ತೀರಾ.
ಕ್ಲೀನ್ ಮಾಡ್ತೇವೆ. ಮತ್ತೆ ಇಲ್ಲಿ ಸಹ ಕ್ಲೀನ್ ಆಗಿ.
ಹಾ, ಈಗ ಪೋರ್ಕ್ ಇವ ಹೋಟೆಲ್ಗೂ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಇದೆ?
ಹೋಟೆಲ್ ಅಂದ್ರೆ ಹೋಟೆಲ್ ಸ್ವಲ್ಪ ಕಾಸ್ಟ್ಲಿ, ಮತ್ತೆ ಅವರು ಏನು ಟೇಸ್ಟಿಂಗ್ ಫುಡ್ ಅದೆಲ್ಲ ಬಳಸ್ತಾರೆ.
ಹಾ,
ನಮ್ಮದ್ರಲ್ಲಿ ಟೇಸ್ಟಿಂಗ್ ಫುಡ್ ಏನಿಲ್ಲ, ಟೇಸ್ಟಿಂಗ್ ಪೌಡ್ರು ಏನಿಲ್ಲ. ಏನು ಮನೆಯಲ್ಲಿ ನಾವು ನಮಗಾಗಿ ಮಾಡ್ತೇವೆ ಅಂತ ಮಾಡುದು ರೀತಿ ಮಾಡುದು ಅದೇ.
ನಿಮಗಾಗಿ ಮಾಡೋ ಮಾಡೋ ರೀತಿಯಲ್ಲೇ ಮಾಡ್ಕೊಡ್ತೀರಾ? ರಜೆ ಗಿಜೆ ಏನಾರು ಹಾಕಿ ಹಾಕ್ತೀರಾ ಇಲ್ಲಿ?
ಹೌದು, ಭಾನುವಾರದ್ದು ನಮ್ಮದು ರಜೆ, ಭಾನುವಾರ ಪ್ರತಿ ಭಾನುವಾರ ನಮ್ಮದು ರಜೆ ಇರ್ತದೆ.
ಹಾ, ಪ್ರತಿ ಭಾನುವಾರ ರಜೆ.
ಮತ್ತೆ ಉಳಿದ ದಿವಸ ಎಲ್ಲ ತೆರೆದಿರ್ತದೆ.
ಹಾ, ಕರೆಕ್ಟ್ ಆರು ಗಂಟೆ ಬರ್ತೀರಾ ಇಲ್ಲಿಗೆ?
ಹೌದು, ಕರೆಕ್ಟ್ ಆರು ಗಂಟೆಗೆ ಬರ್ತೇವೆ.
ಏನ್ ಬಸ್ ಡ್ರೈವರ್ ಆಗಿದ್ರಲ್ಲ, ಅದನ್ನ ಬಿಟ್ಟು ಇದಕ್ಕೆ ಇಳ್ದಿದ್ದೀರಿ ಇವಾಗ.
ಹೌದು
ಅಂದ್ರೆ ಅದ್ರಲ್ಲಿ ಏನು ಏನಕ್ಕೋಸ್ಕರ ಅದನ್ನ ಬಿಟ್ಟಿದ್ ನೀವು?
ಹೌದು. ಅದು ಒಂದು ವಯಸ್ಸಾಯ್ತು, ಮತ್ತೆ ಕಣ್ಣು ಸ್ವಲ್ಪ ರಾತ್ರಿ ನಿದ್ರೆ, ಕಣ್ಣಲ್ಲಿ ನೀರು ಬರೋದು, ನಿದ್ರೆ ಬರೋದು ಎಲ್ಲ ಸ್ವಲ್ಪ ಆಯ್ತು.
ಹಾ, ಆಮೇಲೆ ಎಷ್ಟು ಏಜ್ ನಿಮ್ಗೆ ಇವಾಗ?
ಈಗ ನಂಗೆ ಐವತ್ತೈದು.
ಐವತ್ತೈದು ವರ್ಷ. ಬಸ್ ಹೇಗೆ ಮಂಗಳೂರಲ್ಲಿ ಹೊಡಿತಾರಲ್ಲ ಅದೇ ರೀತಿ ಹೊಡಿತಿದ್ರಾ ಸ್ಪೀಡು?
ಆಗ ನಾವು ಓಡಿಯೋ ಟೈಮಲ್ಲಿ ಎಂತ ರೋಡ್ ಇತ್ತು, ಇಷ್ಟು ಸುಧಾರಿಸಿರ್ಲಿಲ್ಲ, ಸಿಂಗಲ್ ರೋಡ್ ಇತ್ತು.
ಹಾ,
ಈಗೆಲ್ಲ ಮಂಗಳೂರು ಇಂಪ್ರೂವ್, ತುಂಬಾ ಇಂಪ್ರೂವ್ ಆಗಿದೆ, ರಸ್ತೆ ಆಗ್ಬೋದು.
ಸಿಂಗಲ್ ರೋಡ್ ಇತ್ತಾ? ಹಾ, ಎಲ್ಲಿ ಎಲ್ಲಿಂದ ಎಲ್ಲಿ ಹೊಡಿತಾ ಇದ್ರಿ? ಅಂದ್ರೆ ಲೋಕಲ್
ಇಲ್ಲ, ನಾನು ಒಂದು ಹದ್ನಾಲ್ಕು ವರ್ಷ ಮಂಗಳೂರು ಬೊಂಬೈ ಲೈನ್ ಮಾಡಿದ್ದೇನೆ, ಬಾಂಬೆ.
ಮಂಗಳೂರು ಬಾಂಬೆನಾ?
ಹೌದು.
ಹಾ ಹಾ
ಮತ್ತೆ ಉಳಿದ ಟೈಮಲ್ಲಿ ಇದು ಒಂದು ಐದು ನಾಲ್ಕು ವರ್ಷ ಗಣೇಶ್ ಟ್ರಾವೆಲ್ಸ್ ಅಲ್ಲಿ ಮಾಡಿದೆ.
ಹಾ, ಗಣೇಶ್ ಟ್ರಾವೆಲ್ಸ್.
ಹೌದು, ಉತ್ತರ ಕರ್ನಾಟಕ.
ಹಾ,
ಹಾಗೆ
ಹೇಗೆ ಬಸ್ಸಿನ ಅನುಭವ ಹೇಗಿತ್ತು?
ಬಸ್ಸಿನ ಅಂದ್ರೆ ಅಲ್ಲಿ ಏನು ಭದ್ರತೆ ಅಂತ ಇಲ್ಲ, ದುಡಿಯುವುದು ತಿನ್ನುವುದು ಅಷ್ಟೇ.
ಹಾ, ಅದರಲ್ಲಿ ಮಂತ್ಲಿ ಮಂತ್ಲಿ ಸ್ಯಾಲ್ರಿನ ಯಾವ ರೀತಿ?
ಇಲ್ಲ ಇಲ್ಲ, ಅದ್ರ ಟ್ರಿಪ್ ಒಂದು ಟ್ರಿಪ್ ಒಂದು ಲೆಕ್ಕ, ಒಂದು ಹೋಗಿ ಬಂದ್ರೆ ಮತ್ತೆ ಸಂಬಳ ಸೇರಿ ಒಂದು ಲೆಕ್ಕ ಕೊಡ್ತಾರೆ ಅಷ್ಟೇ.
ಒಂದ್ ಟ್ರಿಪ್ಪಿಗೆ ಒಂದ್ ಲ್ಯಾಕ್ ಎಷ್ಟು ಸಿಗ್ತಾ ಇತ್ತು?
ಆಗ ನಾವು ದುಡಿಯುವಾಗ ಹೋಗಿ ಬಂದ್ರೆ ಒಂದು ಟೋಟಲ್ ಒಂದು ಎರಡು ಸಾವಿರ ಕೊಡ್ತಿದ್ರು ಬಾಂಬೆಗೆ.
ಹಾ
ಮತ್ತೆ ಸ್ವಲ್ಪ ಬೇರೆ ಸೀಟ್ ಕಮಾಯಿ ಎಲ್ಲ ಆಗ್ತಿತ್ತು.
ಹಾ ಹಾ ಇವಾಗ ಎಷ್ಟು ಎಷ್ಟಿದೆ ಇವಾಗ?
ಹಾಗೆ ಇವಾಗ ಒಂದು ದಿವಸಕ್ಕೆ ನನ್ನ ಹೆಂಡತಿ ಮತ್ತೆ ನನ್ನ ಹೆಂಡತಿ ಸಂಬಳ ಅಂತ ಒಂದು ಈ ವ್ಯಾಪಾರದಲ್ಲಿ ಒಂದೂವರೆ ಸಾವಿರ ಉಳೀತದೆ ನನ್ನ ಮತ್ತೆ ನನ್ನ ಹೆಂಡತಿಗೆ ಒಂದು ಮಾಡಿದವರಿಗೆ.
ಹಾ ಹಾ ಹಾ, ಅಲ್ಲ ಅಲ್ಲ, ನಿಮ್ಮ ಅಂದ್ರೆ ಈಗ ನಿಮ್ಮ ಇಬ್ರು ಶ್ರಮನ ಇದೆ, ನಿಮ್ಮ ನಿಮ್ದು ಮತ್ತೆ ನಿಮ್ಮ ಹೆಂಡತಿದು ಇಬ್ರದುನು.
ಹೌದು,
ಅಂದ್ರೆ ಇಬ್ಬರದಕ್ಕೂ ಆ ಇಬ್ರು ಸಂಬಳನ ವರ್ಕೌಟ್ ಆಗ್ತಾ ಇದೆಯಾ? ಅಂದ್ರೆ ದಿನದ ಒಂದು
ಹೌದು, ದಿನದ ಒಂದು ಅವರ ಅವರು ಮಾಡಿದಕ್ಕೆ ಅವರಿಗೆ ಮತ್ತೆ ನಂಗೆ ಇಲ್ಲಿ ಮಾಡಿದಕ್ಕೆ ವರ್ಕೌಟ್ ಆಗ್ತದೆ.
ಹಾ ವರ್ಕೌಟ್ ಆಗ್ತದೆ, ಪರವಾಗಿಲ್ಲ ಇದು.
ಅದೇ ಒಂದು ಒಂದೂವರೆ ಸಾವಿರ ಉಳಿತದೆ, ಅದ್ರ ಸಾಕು, ಒಂದು ನೆಮ್ಮದಿಯ ಜೀವನ ಉಂಟು.
ಹಾ ಒಂದೊಂದು ಸಾವಿರ ಉಳೀತದೆ. ಬೇರೆ ಕಡೆ ಕೆಲಸ ಮಾಡೋದಕ್ಕಿಂತ ಬೆಸ್ಟ್.
ಬೇರೆ ಬೇರೆಯವರ ಅಡಿಯಲ್ಲಿ ಎಂಬುದರಿಂದ ಸ್ವೋದ್ಯೋಗ.
ಓಕೆ, ಈ ಗಾಡಿ ಮಾಡಿಸ್ಲಿಕ್ಕೆ ನೀವು ಈ ತರ ರೆಡಿ ಮಾಡಿಸ್ಲಿಕ್ಕೆ ಎಷ್ಟು ಖರ್ಚಾಯ್ತು?
ನಮಗೆ ಇದಕ್ಕೆ ಮಾಡಿಸ್ಲಿಕ್ಕೆ ಒಂದು ಒಂದು ಲಕ್ಷ ತನಕ ಖರ್ಚಾಗಿದೆ.
ಒಂದ್ ಲಕ್ಷ.
ಒಂದು ಲಕ್ಷ ಗಾಡಿ ಸೇರಿ ಒಂದು ಲಕ್ಷ ತನಕ ಖರ್ಚಾಗಿದೆ.
ಹ್ಮ್ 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 ಈ ಓಮಿನಿ ಫಸ್ಟ್ ನಿಮ್ಮ ಹತ್ರ ಏನಾರು ಇತ್ತಾ ಅಥವಾ ನೀವು ಬೇರೆ ಪರ್ಚೇಸ್ ಮಾಡಿ?
ಇಲ್ಲ ಇಲ್ಲ, ಬೇರೆ ಪರ್ಚೇಸ್ ಮಾಡಿದ್ದು.
ಹಾ, ಎಷ್ಟು ಎಷ್ಟು ಕೊಟ್ಟು ತಗೊಂಡ್ ಪರ್ಚೇಸ್ ಮಾಡಿದ್ರಿ?
ಇದು ನಾನು ಮೂವತ್ತೈದು ಸಾವಿರ ಕೊಟ್ಟು ಪರ್ಚೇಸ್ ಮಾಡಿದ್ದೆ ಎರಡ್ ಸಾವಿರದ ಹದಿನೆಂಟು.
ಹಾ, ಇದು ರನ್ನಿಂಗ್ ಆಗೋದು?
ರನ್ನಿಂಗ್ ಉಂಟು, ಸಾಯಂಕಾಲ ತಂದು ಇಡುದು ಇಲ್ಲಿ, ಮತ್ತೆ ರಾತ್ರಿ ತಗೊಂಡು ಹೋಗೋದು.
ಹಾ, ಅಲ್ಲ, ರನ್ನಿಂಗ್ ಆಗೋದು ಏನ್ ಪೆಟ್ರೋಲಾ ಗ್ಯಾಸ್?
ಇಲ್ಲ, ಇದು ಎಲ್ ಪಿ ಜಿಯಲ್ಲಿ, ಎಲ್ ಪಿ ಜಿಯಲ್ಲಿ
L P G ಎಲ್ಲ ರನ್ನಿಂಗ್ ಆಗೋದು. ರನ್ನಿಂಗ್ ಅವಾಗ ನೀವು ತಗೋಬೇಕಾದ್ರೆ ರನ್ನಿಂಗ್ ಕಂಡೀಷನ್ ಅಲ್ಲೇ ಇತ್ತು.
ಇತ್ತು ಇತ್ತು ಈಗ ಸಹ ರನ್ನಿಂಗ್ ಕಂಡೀಷನ್ ಇದೆ.
ಅದೇ ಅದೇ.
ದಿನ ಸಾಯಂಕಾಲ ಮನೆಯಿಂದ ತರೋದು, ಮತ್ತೆ ರಾತ್ರಿ ಕೊಂಡು ಹೋಗುದು.
ಹಾ, ಓಕೆ ಓಕೆ. ರಾತ್ರಿ ಹತ್ತು ಗಂಟೆಗೆ ಹೋಗ್ತೀರಾ?
ಹೌದೌದು.
ಈಗ ನೀವು ಇದೆಲ್ಲ ಪ್ರಿಪೇರ್ ಮಾಡ್ಬೇಕಂದ್ರೆ ಎಷ್ಟ್ ಗಂಟೆ ಎಷ್ಟ್ ಗಂಟೆಗೆ ಇದ್ ಮಾಡ್ತೀರಾ? ಎಷ್ಟ್ ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ?
ನಾವು ಬೆಳಿಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ, ಗಂಡ ಹೆಂಡತಿ ಸೇರಿ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ.
ಹ್ಮ್. ಹಾ ಹಾ
ಒಂದು ಮಧ್ಯಾಹ್ನ ಹನ್ನೊಂದು ಹನ್ನೊಂದುವರೆಗೆ ಮುಗೀತದೆ ಎಲ್ಲ ಪ್ರಿಪೇರಿಂಗ್.
ಹಾ ಹನ್ನೊಂದು ಹನ್ನೊಂದುವರೆಗೆ.
ಹಾ, ಮತ್ತೆ ಬೇರೆ ಕೆಲಸ ಇರ್ತದೆ ಮರುದಿವಸ, ಅದಕ್ಕೆ ಬೆಳ್ಳುಳ್ಳಿ, ಕಾಯಿ ಶು ಕಾಯಿ ಮೆಣಸು ಶುಂಠಿ ಎಲ್ಲ ತಯಾರು ಮಾಡಲಿಕ್ಕೆ.
ಹಾ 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 ಹಾ
ಮತ್ತೆ ಅದಾಗಿ ಮಧ್ಯಾಹ್ನ ಒಂದು ಒಂದೂವರೆಗೆ ಸ್ವಲ್ಪ ಮಲಗ್ತೇವೆ.
ಹ್ಮ್ ಹ್ಮ್
ಮತ್ತೆ ಸಾಯಂಕಾಲ ನಾಲ್ಕು ಗಂಟೆಗೆ ಪುನಃ ಬಿಸಿ ಎಲ್ಲ ಮಾಡಿ ಗಾಡಿಗೆ ಹಾಕಿ ಬರ್ತೇವೆ,
ಹ್ಮ್ ಅಂದ್ರೆ ಹನ್ನೊಂದುವರೆಗೆ ರೆಡಿ ಆದ್ರೆ ಮತ್ತೆ ಮ- ಮ- ಮುಂದಿನ ದಿವಸಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತೀರಾ?
ರೆಡಿ ಮಾಡ್ಬೇಕು.
ಯಾಕಂದ್ರೆ ಇಲ್ಲಿ ಹೋಗೋದ್ ಲೇಟ್ ಆಗುತ್ತಲ್ಲ, ಹತ್ತು ಗಂಟೆ ಮೇಲೆ ಆಗುತ್ತಲ್ಲ.
ಹೌದೌದು, ಈಗ ರಾತ್ರಿ ಹೋಗಬೇಕು. ಅದಕ್ಕೆ ಎಲ್ಲ ಅಡಿಗೆ ಆದ ಮೇಲೆ ಹನ್ನೊಂದು ಗಂಟೆ ನಂತರ ಬೆಳ್ಳುಳ್ಳಿ, ಕಾಯಿ ಮೆಣಸು, ಶುಂಠಿ ಎಲ್ಲ ರೆಡಿ ಮಾಡಿ ಇಟ್ಟರೆ ಮರುದಿವಸಕ್ಕೆ ಸಹ ಆರಂಭ ಆಗ್ತದೆ.
ಹಾ ಸರ್, ನಿಮ್ಮ ಹತ್ರ ಮಾತಾಡಿ ತುಂಬಾ ಖುಷಿ ಆಯ್ತು. ಇದೇ ರೀತಿ ಒಂದು ಜನಗಳಿಗೆ ಒಳ್ಳೆ ಫುಡ್ ಕೊಡಿ. ಯಾಕಂತಂದ್ರೆ ಇವಾಗ ಈ ಹೋಟೆಲ್ಗಳಲ್ಲೆಲ್ಲ ನೋಡಿದ್ರೆ ಅಷ್ಟೊಂದು ಕ್ಲೀನ್ನೆಸ್ ಇರಲ್ಲ, ಅದು ತುಂಬಾ ಬೇಜಾರು.
ಹಾ ಹಾ
ನಾನು ಎಷ್ಟೋ ಸಲ ಹೋಗಿದ್ದೀನಿ, ಕ್ಲೀನ್ ಇದ್ರೆ ಮಾತ್ರ ಜನಗಳಿಗೆ ಖುಷಿ ಆಗೋದು ತಿನ್ಲಿಕ್ಕೆ.
ಹೌದು.
ಅದೊಂದು ನನ್ಗೆ ನಿಮ್ಮ ಹತ್ರ ತಿನ್ಬೇಕಾದ್ರೆ ಅದೊಂದು ಖುಷಿ ಆಯ್ತು ನನ್ಗೆ. ಆ, ಮನೆಯಲ್ಲೇ ಮಾಡೋ
ಇಲ್ಲ, ತುಂಬಾ ಜನ ಉತ್ತಮ ರೆಸ್ಪಾನ್ಸ್ ಕೊಡ್ತಿದ್ದಾರೆ ಕೊಡ್ತಿದ್ದಾರೆ.
ಅದೇ ಅದೇ ಅದೇ
ಇನ್ನು ನಾವು ಸಹ ಸ್ವಲ್ಪ ನಾವು ಸಹ ಅದರಲ್ಲಿ ತುಂಬಾ ಆಸಕ್ತಿ ತೋರಿಸಿದರೆ ಇನ್ನೂ ಒಳ್ಳೆ ಮಾಡ್ಬೋದು.
ಅದೇ ಅದೇ ಹೌದು ಹೌದು ಹೌದು.